ನಾ ಮಾಡೋದ್ ನೋಡಿ ನಮ್ಮಪ್ಪ ಮನಿ ಬಿಟ್ಟ ಹೊರಗ್ ಹಾಕ್ಯಾನ್ರಿ. ನಾ ಮಾಡಿದ ತಪ್ಪ ನೀವ ಹೇಳ್ರಿ.
ಹೇಳ್ರಪ್ಪ.
ರಾತ್ರಿ ಲೇಟ್ ಆಗಿ ಮಕ್ಕೋತೀನಿ, ಯಾಕಂದ್ರ ಮನಿ ತುಡಿಗ ಆಗಬಾರ್ದತ್ತ. ಎಕ್ಸಾಮ್ದಾಗ ಫೇಲ್ ಆಗಿನಿ, ಯಾಕಂದ್ರ ಅಪ್ಪನ್ ಸ್ವೀಟ್ ರೊಕ್ಕ ಉಳ್ಸಾಕ.
Hats off to you sir, hats off to you.
ಮುಂಜಾನೆ ಲೇಟ್ ಆಗಿ ಹೇಳ್ತೀನಿ, ನಾಷ್ಟಾ ರೊಕ್ಕ ಉಳ್ಸಾಕ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ದೋಸ್ತನ್ ಬೈಕ್ ಮಾರೀನಿ, ಯಾಕಂದ್ರ ಆಕ್ಸಿಡೆಂಟ್ ಆಗುದು ತಪ್ಪಬೇಕತ್ತ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಾನು ಮನಿನ ಮಾರೀನಿ, ಮನ್ಯಾನವ್ರಿಗೆ ಮನಿ ನಡ್ಸಕ ಕಷ್ಟ ಆಗಬಾರ್ದತ್ತ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಮಾಡಿದ್ದು ತಪ್ಪ ನೀವ ಹೇಳ್ರಿ.
ಯಾವ್ದು ಬರೋ ಇದು ಜಾಗ? ಇದು ನರ್ಕ ಗುರು, ಎಲ್ಲ ಸತ್ತ ಮೇಲೆ ಇಲ್ಲಿಗೆ ಬರೋದು. ಇವಾಗ ನಾನೇನ್ ನೋಡ್ತಾ ಇದ್ದೀನಿ, ಎಷ್ಟೊಂದ್ ಜನ ಇವರೆಲ್ಲ ಗುರು. ಯಾರಾದ್ರೂ ಕೇಳಿದಾಗ ಆನ್ಸರ್ ಮಾಡೋದ್ ಕಲಿ ಲೌಡೆ. ಸತ್ತೋಗಿದ್ರೆ ಎಷ್ಟೊಂದು ಆಟಿಟ್ಯೂಡ್ ತೋರಿಸ್ತಾ ನೋಡು ಈ ಬೋಳಿ ಮಗ. ಎಷ್ಟ್ ಮಾತಾಡ್ತೆ ಬೇವಸಿ ಇಟ್ಕೊಂಡ್ ನಿಂತ್ಕೊಳ್ಳೋದಲ್ವಾ? ನೋಡೋಣ, ಎಷ್ಟ್ ಪ್ರೀತಿಯಿಂದ ಕೇಳ್ತಾ ಇದೀನಿ, ಅವ್ನು ಹೆಂಗ್ ಸತ್ತ ಅಂತ ಆರು ಆಟಿಟ್ಯೂಡ್ ತೋರಿಸ್ತಾನೆ ಈ ಬೋಳಿ ಮಗ. ಯಾರವನ ಎಷ್ಟ್ ತಿಕ್ಕ ಕೊಪ್ ತೋರಿಸ್ತಾ ನೋಡು, ಹೇಳಿದ್ರೆ ಇನ್ನೊಂದ್ಸರಿ ಸತ್ತೋಯ್ತ್ಯಾ ಬೋಳಿ ಮಗನ. ಅಲ್ಲೋ ಮಚ್ಚ, ಕೇಳೋ ಹೇಳ್ ಮಚ್ಚ. ಮಚ್ಚ, ನನ್ ಇನ್ನೊಂದ್ ಸ್ವಲ್ಪ ಹೊರಗಡೆ ಬಂದಿದ್ದೀನಿ, ನಮ್ಮಪ್ಪ ಎಲ್ಲಾದ್ರೂ ಫೋನ್ ಮಾಡಿದ್ರೆ ನಾನ್ ನಿನ್ ಜೊತೆ ಇದ್ದೀನಿ ಅಂತ ಹೇಳು, ಸರಿನಾ? ಕುಡಿಯಕ್ ಹೋಗಿದೆಯಲ್ಲ ಬಿಡ ನೀನು? ಇಲ್ಲ ಮಚ್ಚ, ನಾನ್ ಯಾಕೆ ಕುಡಿತೀನಿ? ನನ್ ಕೈ ಕುಡಿಸ್ಬಿಟ್ಟೈತೆ, ನಾನ್ ಕುಡಿದು ಬಿಟ್ಟಿದ್ದೀನಿ, ಅದು ಗೊತ್ತೇ ಇಲ್ಲ. ಏ ನಾನಂತೂ ಹೇಳಲ್ಲ ನಿಮ್ಮಪ್ಪನ್ಗೆ, ನಿಮ್ಮಪ್ಪ ಸುಮ್ನೆ ಗೊತ್ತಾದ್ರು ನನ್ ಹೊಡಿತಾರೆ, ನಿನ್ಗೂ ಹೊಡಿತಾರೆ. ಮಚ್ಚ, ನಿನ್ ಬರೀ ಫ್ರೆಂಡ್ ಅಲ್ಲ, ನನ್ ಜೀವ ಮಚ್ಚ. ಸರಿ ಹೇಳ್ತೀನಿ, ಬಟ್ ದುಡ್ಡು ಕೊಟ್ರೆ ಮಾತ್ರ ನಾನು ಹೇಳ್ತೀನಿ, ಇಲ್ಲಾಂದ್ರೆ ಹೇಳಲ್ಲ. ಬೇಗ ನಾನು ಫೋನ್ ಪೇಗೆ ಐನೂರು ರೂಪಾಯಿ ಹಾಕು, ನಾನು ಪಾರ್ಟಿ ಮಾಡ್ತೀನಿ. ನಂದೆಲ್ಲ ನಿಂದೆ ಮಚ್ಚ, ತಗೋ ಹಾಕ್ತೀನಿ ನೋಡ ಐನೂರು ರೂಪಾಯಿ ಇವಾಗ್ಲೇ. ಹೇಳಿ ಅಂಕಲ್, ಜೀವನ್ ನಿನ್ ಜೊತೆ ಇದ್ದಾನ? ಆ ಅಂಕಲ್, ನನ್ ಜೊತೆನೇ ಇದ್ದಾನೆ. ಇವಾಗ ನೀನ್ ಅಕಸ್ಮಾತ್ ಎಲ್ಲರೂ ನಿಜ ಹೇಳಿದ್ರೆ ನಾನು ಇವಾಗಲೇ ನಿನಗೆ ಸಾವಿರ ರೂಪಾಯಿ ಫೋನ್ ಪೇ ಮಾಡ್ತೀನಿ. ಏನ್ ಮಾಡ್ತೀಯ ನೋಡು. ಬಾರಲ್ಲಿ ಅಂಕಲ್, ಇಲ್ಲೇ ತಣಿಸೋದ್ರಲ್ಲಿ ರಾಜ ಬರಿದಾರ, ಅಲ್ಲಿ ಕುತ್ಕೊಂಡು ಕುಡಿತಾ ಇರ್ತಾನೆ ನೋಡಿ. ಫ್ರೆಂಡ್ನ ಸಿಗಾಕ್ತಿದ್ದೆಲ್ಲ, ಥೂ, ತಪ್ಪು ತಾನೇ ಇದು? ತಪ್ಪಲ್ಲ, ಅವ್ನು ಹೊಡೆಸ್ಕೊಳ್ಳೋದು ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ನನ್ಗೆ. ಐನೂರು ರೂಪಾಯಿಗೆಲ್ಲ ನನ್ ಕೆಲ್ಸ ಆಗೋಯ್ತು. ನನ್ ಫ್ರೆಂಡ್ ಎಷ್ಟು ಒಳ್ಳೆಯವನಲ್ವಾ? ಬಾಂಬೆ, ನೀವು ಬಾಂಬೆಲಿ ಇರ್ತೀರಾ? ಬಾಂಬೆಲಿದ್ರೆ ಏನೀಗ ಬಾಂಬ್ ತರ ಕಾಣ್ತಿದ್ಯಾ? ಹ್ಮ್, ನೀನ್ ಲಂಡನ್ ಅಲ್ಲಿ ಇರ್ತೀಯಾ?
ಈ ಟ್ಯಾಕ್ಸಿ ಅವ್ರ ಹೆಂಡತಿ ಪ್ರೆಗ್ನೆಂಟ್, ಅದಕ್ಕೆ ಅಣ್ಣ ಟೆನ್ಷನ್ ಸಿಗರೇಟ್ ಹೊಡಿತಿದ್ದ. ಅವಾಗ್ಲೇ ನರ್ಸ್ ಬಂದ್ ಖುಷಿ ವಿಷಯ ಹೇಳ್ತಾಳೆ.
ನೋಡ್ರಿ, ಆಪಲ್ ತರ ಇದೆ. ಆ, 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 ಐ, ಟ್ರ್, I, I.
ಅಪಾಯ ಅಪಾಯ ಅಪಾಯ.
ಅವ್ರ ಅಪ್ಪಂಗ್ ಫುಲ್ ಖುಷಿ ಆಗ್ಬಿಡುತ್ತೆ.
ನೆಕ್ಸ್ಟ್ ದಿವಸ ಟ್ಯಾಕ್ಸಿ ಪಾಪು ಅಳ್ತಾ ಇರುತ್ತೆ.
ಅಪಾಯ ಅಪಾಯ ಅಪಾಯ.
ಅದಕ್ಕೆ ಒಂಚೂರು ಬಿಸಿ ಬಿಸಿ ಇಂಜಿನ್ ಆಯಿಲ್ ಕುಡಿಸ್ತಾರೆ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಇವ್ರ ಅಪ್ಪ ಅಮ್ಮಂಗೆ ಇವ್ನ್ ದೊಡ್ಡದಾದ್ಮೇಲೆ ಒಳ್ಳೆ ಟ್ಯಾಕ್ಸಿ ಆಗ್ಬೇಕು ಅಂತ ಇರುತ್ತೆ. ಆದ್ರೆ ಅಣ್ಣಂಗ್ ರೇಸಿಂಗ್ ಕಾರ್ ಆಗ್ಬೇಕಂತ ಆಸೆ ಇರುತ್ತೆ.
ಯಾವ ಇವು ಇವೆಲ್ಲ?
ಕೋಪ ಮಾಡ್ಕೊಂಡ್ ಮಗು ರೂಮ್ ಒಳಗಡೆ ಬರುತ್ತೆ. ನೋಡಿದ್ರೆ ರೇಸಿಂಗ್ ಕಾರ್ ಸೆಟಪ್ ನ ಅಣ್ಣ ರೂಮ್ ಒಳಗಡೆ ಇಟ್ಕೊಂಡಿರ್ತಾನೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆಮೇಲೆ ಅಣ್ಣ ಫುಲ್ ಮಾಡಿಫೈ ಆಗ್ಬಿಡ್ತಾನೆ. ಹೆಂಗ ಇವೆಲ್ಲ? ಅವ್ರ ಅಪ್ಪ ಅವ್ರ ಮಗನ್ ಡಿಕ್ಕಿ ತೆಗೆದ್ಬಿಟ್ಟು ಬೈಟ್ ಬೈಟ್ ಅಂತ ಹೊಡಿತಾನೆ.
ಅಪಾಯ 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 ಅಪಾಯ.
ಅವ್ರ ಅಪ್ಪ ರೂಮ್ ಅಲ್ಲಿ ಲಾಕ್ ಮಾಡ್ಬಿಡ್ತಾನೆ. ಆದ್ರೂ ಅಣ್ಣ ಕಿಟಕಿಯಿಂದ ಎಸ್ಕೇಪ್ ಆಗ್ಬಿಡ್ತಾನೆ. ಈ ಕತ್ತೆಗೆ ಹೆವಿ ಟ್ಯಾಲೆಂಟ್ ಇರುತ್ತೆ. ಕೆಲಸ ಮಾಡ್ತಾ ಮಾಡ್ತಾನೆ ಗಿಟಾರ್ ಬರ್ಸುತ್ತೆ. ಇಲ್ಲಿ ಎಲ್ಲಾ ಪ್ರಾಣಿಗಳು ಸೇರಿ ಶಿಪ್ ರೆಡಿ ಮಾಡ್ತಾ ಇರ್ತಾರೆ. ಇಲ್ಲಿ ಶಿಪ್ಪಿಂದ ಎರಡ್ ಪಾರ್ಟ್ ನ ಜಿಪ್ ಹಾಕ್ಬಿಟ್ಟು ಜಾಯಿಂಟ್ ಮಾಡ್ಬಿಡ್ತಾರೆ. ಇವ್ರು ಮೂರ್ ಜನ ಕೆಲಸ ಮಾಡ್ರಂದ್ರೆ ಅವ್ರಿಗವ್ರೆ ಒಬ್ರಿಗೊಬ್ರು ಮಣ್ಣಾಕಂತಿರ್ತಾರೆ.
ಯಾವ ಇವು ಇವೆಲ್ಲ?
ಈ ಹಂದಿ ಕಬ್ಬಣನ ಕರಗಿಸಿ ಒಂದ್ ಬಾಕ್ಸ್ ಹಾಕ್ತಾನೆ.
ಓಕೆನಾ?
ಆಮೇಲೆ ಇಲಿ ಅದರಿಂದ ಕಬ್ಬಣದ ಪ್ಲೇಟ್ ನ ತಯಾರು ಮಾಡ್ತಾನೆ. ಈ ಮಿಷಿನ್ ಎಲ್ಲಾ ಪ್ಲೇಟ್ ನ ಇಸ್ಪಿಟ್ ತರ ಎಸೆಯುತ್ತೆ. ಇವರೆಲ್ಲರೂ ಎರಡ್ ಸಾವಿರದ ತೊಂಬತ್ತೈದಲ್ಲಿ ಬದುಕ್ತವ್ರೆ. ಈ ಕೋತಿ ಕಸದಗಡೆ ಹೋಗ್ಬಿಟ್ಟು ಕಸ ಕ್ಲೀನ್ ಮಾಡ್ತಾ ಇರುತ್ತೆ.